ಆಗ ತಾಯಿ ಹೇಳಿದಂತ ಮೌನ, ಎಷ್ಟು ದಿವಸ ನಾವು ಹಿಂಗೆ ಬದುಕಿರ್ಬೇಕು? ರಾಶಿ ಹೊನ್ನು ಕೊಟ್ಟರೆ ಸಾಕಾಗದು ಈ ಜನ್ಮ, ಸಾವಿರ ಸತಿಯರ ಕೊಟ್ಟರೆ ಹೇಸದು ಈ ಜನ್ಮ ಹೇಳ್ತಾರೆ ಮೌನೇಶ್. ರಾಶಿ ಹೊನ್ನು ಕೊಟ್ಟರೆ ಸಾಕಾಗದೆ ಈ ಜನ್ಮ, ಸಾವಿರ ಸತಿಯರ ಕೊಟ್ಟರೆ ಹೇಸದು ಈ ಜನ್ಮ, ಕಾಸನ್ನು ಕೊಡಬೇಡ ಕೂಸನ್ನು ಬಿಡಬೇಡ, ಏಸೇಸು ಜನ್ಮದಲ್ಲಿ ನಾನಿನ್ನ ದಾಸ ನೋಡ. ಈ ದೇಹ ಈ ಬದುಕು ಸಾಕು, ನಮಗೆ ಮುಕ್ತಿಯನ್ನು ಕೊಡು ಅಂತ ಕೇಳ್ತಾರೆ. ತಮ್ಮ ಮಗನಿಗೆ ಕೇಳ್ತಾರೆ ಮುಕ್ತಿ ಕೊಡೋದು. ಜಗತ್ತಿನಾಗ ಯಾರ ಮಕ್ಕಳಿಂದ ತಂದೆ ತಾಯಿ ಮುಕ್ತಿ ತಗೊಂಡಾರ? ನನಗೆ ಮಂತ್ರ ದೀಕ್ಷೆಯನ್ನು ಮಾಡಿ ನಮಗೆ ಕೈಲಾಸವನ್ನು ತೋರಿಸು ತಂದೆ. ಮಗನಿಗೆ ತಂದೆ ಅಂತಾರೆ. ಯಾಕೆ ತಂದೆ ಅಂದ್ರು? ಕೈಲಾಸವನ್ನು ತೋರಿಸು ಗುರುವೇ. ಮೊದಲನೇ ದಿವಸ ಯಾರ್ಯಾರು ಪುರಾಣಕ್ಕೆ ಬಂದಿರಿ ಅವ್ರಿಗೆ ಗೊತ್ತಾಗ್ತದೆ. ಮೊದಲನೇ ದಿವಸ ಬಂದವರು ಎಷ್ಟು ಮಂದಿ ಬಂದಿರಿ ಗೊತ್ತಿಲ್ಲ, ಇವತ್ತು ಬಂದವರು ಎಷ್ಟು ಮಂದಿ ಬಂದಿರಿ ಗೊತ್ತಿಲ್ಲ. ಮೊದಲನೇ ದಿವಸ ಪುರಾಣ ಯಾರು ಕೇಳಿದ್ರೆ ಅವ್ರಿಗೆ ಗೊತ್ತಾಗ್ತದೆ ಎಲ್ಲಿಂದ ಬಂದ ಕತೆ ಇಲ್ಲಿಗೆ ಬಂತು. ಕೈಲಾಸದಲ್ಲಿ ಶಾಪ ಆಗಿತ್ತಲ್ಲ, ಶೇಷನಿಗೆ ಶಾಪ ಆಗಿತ್ತು. ಪರಮಾತ್ಮನಿಗೆ ಬೈದಿದ್ದ, ಶಿವನಿಗೆ ಬೈದಿದ್ದ, ಶಿವನಿಗೆ ನಿಂದನೆ ಮಾಡಿದ್ದ. ನೀನು ಭೂಮಿಗೆ ಹೋಗಿ ಸರ್ಪರೂಪದಲ್ಲಿ ತಿರುಗಾಡಿ ಕಲ್ಲಪ್ಪಯ್ಯನ ಪಾದವನ್ನು ಕಚ್ಚಿ ಮುಂದೆ ನನಗೆ ಎರಡು ಜನ್ಮ, ಒಂದು ಗಂಡು ಜನ್ಮ, ಒಂದು ಹೆಣ್ಣು ಜನ್ಮ, ನೀವಿಬ್ಬರು ಗಂಡ ಹೆಂಡತಿ ಆಗ್ತೀರಿ, ನಿಮ್ಮ ಹೊಟ್ಟೆಯೊಳಗೆ ಒಬ್ಬ ಮಗ ಹುಟ್ಟತಾನ, ಒಬ್ಬ ಮಹಾತ್ಮ ಹುಟ್ಟತಾನ, ಅವನಿಂದ ನಿನಗೆ ಮುಕ್ತಿ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಬರ್ಬೇಕು. ಅವನಿಂದ ಮುಕ್ತಿ ಅಂದ್ರೆ ಮಗನಿಂದ ಮುಕ್ತಿ. ಮಗ ಯಾರಂದ್ರೆ ಸಾಕ್ಷಾತ್ ಪರಮಾತ್ಮ. ನೀನು ಆದಿಲಿಂಗನ ಅಪರಾವತಾರ. ನರನೇ ಕಂಬಾರನಾಗಿ ಜನಿಸಿ ಪರಮಾತ್ಮನೇ ನರನಾಗಿ ಮಗನಾಗಿ ನನ್ನ ಗರ್ಭದಲ್ಲಿ ಜನಿಸಿ ನಮಗೆ ಈ ಜನ್ಮವನ್ನು ಸಾಕು ತಂದೆ. ಮತ್ತೊಂದು ಜನ್ಮ ಮನುಷ್ಯ ಜನ್ಮ ಬೇಡ. ನೀವೆಲ್ಲರೂ ದೇವರಿಗೆ ಬರಬೇಕು. ಜಗತ್ತಿನಾಗ ಸಾಹಿತ್ಯ ಅಂತ ಯಾರು ಬರಕೊಂದಿಲ್ಲ, ಸಾಯಬಾರ್ದಂತೆ ಜಗ ಏನೆಲ್ಲ ಬಡ್ಕೋತೀವಿ, ನನಗೂ ಸಾವು ಕೊಡಂತ ಯಾರು ಬಡ್ಕೋತಾರ? ಸುಮ್ಮ ಅಂತಿರ್ತಾರೆ ನೋಡ್ರಿ ಮಾತಿ. ಈಗ ಎಲ್ಲ ಹಳ್ಳಿಗೆ ಹೋಗಿರ್ತೀವಿ, ವಯಸ್ಸಾಗಿರ್ತದ, ಮುತ್ತೆ ವಯಸ್ಸು ಭಾಳ ಆಗ್ಯಾವ ನನ್ನ ಕಳಸಂತ ನಡಿ ಅಂದ್ರೆ ಬ್ಯಾಡ ಮತ್ತೆ ನಾಳೆಗೆ ಬಾ ಅಂತ.
ಅನ್ನಕ್ಕೆ ಬಹಳ ಸರಳ, ಸಾವು ಅಷ್ಟು ಸರಳ ಇಲ್ಲ. ಈ ಜನ್ಮ ಸಾಕು ಮೌನ, ಈ ಬದುಕು ಸಾಕು. ಎನಿತು ಸಹಿಸಲಿ ದೇವ ಈ ಭವದ ಬಾಧೆಯ, ಕಂತು ಹರ ಜನಿಪುದನೆ ಸಾಕು ಮಾಡು ಅಂತ ಕೇಳ್ತಾರೆ ಸರ್ಪಭೂಷಣ ಕವಿಗಳು ಕೇಳ್ತಾರೆ. ಎಷ್ಟು ದಿವಸ ನನ್ನ ಬದುಕಿಸ್ತೀರಿ, ಎಷ್ಟು ದಿವಸ ನನ್ನ ಸಾಯಿಸ್ತೀರಿ? ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ ಏ ಸಂಸಾರೇ ಖಲು ದುಸ್ತಾರೆ. ಕೃಪಯಾ ಪಾರೆ ಪಾಹಿ ಮುರಾರೆ ಭಜ ಗೋವಿಂದಂ ಭಜ ಗೋವಿಂದಂ. ಶಂಕರಾಚಾರ್ಯರು ಹೇಳ್ತಾರೆ. ಎಷ್ಟು ಸಲ ಹುಟ್ಟಿವಿ ಗೊತ್ತಿಲ್ಲ, ಎಷ್ಟು ಸಲ ಸತ್ತೀವಿ ಗೊತ್ತಿಲ್ಲ, ಎಷ್ಟು ಸಲ ಹುಟ್ಟಿವಿ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಒಂದು ಬಹಳ ಚಂದ ಮಾತು ಹೇಳ್ತೀನಿ ನಿಮಗ, ಬರ್ಕೋಬೇಕು. ಈಗ ನಾವು ಹುಟ್ಟಿದೆ, ನಾವು ಹುಟ್ಟಿತೀವಿ. ಕೂಸು ಭೂಮಿಗೆ ಬಿದ್ದ ತಕ್ಷಣ, ತಾಯಿ ಹೊಟ್ಟೆಗೆ ಕೂಸು ಭೂಮಿಗೆ ಬಿದ್ದ ತಕ್ಷಣ ಫಸ್ಟ್ ನಿಮಗೆ ಯಾರು ಎತ್ಕೊಂಡ್ರೆ ಹೇಳ ಹೇಳ. ಗೊತ್ತದ? ನೆನಪದ? ನೆನಪಿದ್ರೆ ಹೇಳ್ರಿ. ಕೂಸಿ ಕೇಳಕತ್ತಿಲ್ಲ, ನಿಮ್ಗೆ ಕೇಳಕತ್ತಿಲ್ಲ. ಒಂದ್ ಕೂಸು ಭೂಮಿಗೆ ಬೀಳುದು, ಫಸ್ಟ್ ಯಾರು ಎತ್ಕೊಂಡ್ರು? ತಾಯಿ ಎತ್ಕೊಂಡ, ತಂದೆ ಎತ್ಕೊಂಡ, ನರ್ಸ್ ಎತ್ಕೊಂಡ, ಡಾಕ್ಟರ್ ಎತ್ಕೊಂಡ, ಕಾಕ ಎತ್ಕೊಂಡ, ಕಕ್ಕಿ ಎತ್ಕೊಂಡ, ಅಜ್ಜ ಎತ್ಕೊಂಡ, ಏನ್ ಶಂಕರಾಚಾರ್ಯ ಎತ್ಕೊಂಡ, ಏನ್ ಗಾಸ್ ದಿನ ಸ್ವಾಮಿ ಎತ್ಕೊಂಡ್ರೆ ಹೇಳಿ ಯಾರು ಎತ್ಕೊಂಡ್ರು? ಗೊತ್ತಿಲ್ಲ, ಗೊತ್ತಿಲ್ಲ, ಸಾಧ್ಯನೇ ಇಲ್ಲ, ಗೊತ್ತಿಲ್ಲ. ಒಂದು ಕೂಸು ಭೂಮಿಗೆ ಬಿದ್ದ ತಕ್ಷಣ ನಮಗೆ ಯಾರೇ ಎತ್ತುಕೊಂಡ್ರೆ ಅಂತ ಗೊತ್ತಿಲ್ಲ. ಫಸ್ಟ್ ಯಾರು ಎತ್ತುಕೊಂಡ್ರೆ ಅಂತ ನಮ್ಗೆ ಗೊತ್ತೇ ಇಲ್ಲ. ಕೂಸು ಭೂಮಿಗೆ ಬಿದ್ದ ತಕ್ಷಣ ತಿಳ್ಕೋರಿ. ಇನ್ನೊಂದು ಹೇಳ್ತೀನಿ, ಸತ್ತ ಮೇಲೆ ಯಾರು ಹೊತ್ಕೋತಾರಂತ ಗೊತ್ತಿಲ್ಲ. ಇವೆರಡು ವಿಚಾರ ಇಟ್ಕೊಂಡು ಹೋಗ್ಬಿಟ್ರೆ ನಿಮಗೆ ಸಾಕು, ಎದ್ದೋಗಿರ್ತೀನಿ ಹೀಗೆ.
ರಸ್ ಇದೆಯಾ?
ಸಾಕು, ಇದೇ ಸಾಕು. ಇಷ್ಟು ಪುರಾಣ.
ಬರ್ಲ್ಯಾ?
ಇವತ್ತಿನ ಪುರಾಣದ ಮೆಸೇಜ್ ಒಂದು ಸಂದೇಶ ಕೊಡ್ಲಕತ್ತೀನಿ. ಹುಟ್ಟಿದಾಗ ಯಾರು ಎತ್ತುಕೊಂಡ್ರಂತ ಗೊತ್ತಿಲ್ಲ, ಸತ್ತ ಮೇಲೆ ಯಾರು ಹೊತ್ಕೋತಾರಂತ ಗೊತ್ತಿಲ್ಲ. ನಾವಿರಲ್ಲ. ಇಷ್ಟೇ ಜನ್ಮ, ಇಷ್ಟೇ ಬದುಕಿದು. ಅದಕ್ಕೆ ನಿನ್ನೆ ಹೇಳಿದ ನಾನು ಮತ್ತೊಂದ್ಸಲ ನೆನಪಿಸ್ಕೊಡ್ತೀನಿ ನಾನು. Life is a beautiful, life is a beautiful some gap of the death and birth. ಬದುಕು ಬಹಳ ಸುಂದರ, ಹುಟ್ಟು ಮತ್ತು ಸಾವಿನ ಮಧ್ಯದಲ್ಲಿರ್ತಕ್ಕಂಥ ಅಂತರ. Life is a beautiful some gap of the death and birth is gap, be happy and another happy. ಬದುಕು ಯಾವಾಗ ಸುಂದರ ಅಂತಂದ್ರೆ ಇನ್ನೊಬ್ಬರಿಗೆ ಸಂತೋಷ ನಾವು ಪಡಿಸಿದ್ರೆ ನಮ್ಮ ಬದುಕು ಸುಂದರ. ಇನ್ನೊಬ್ಬರಿಗೆ ನಾವು ಕಷ್ಟ ಕೊಟ್ಟಿವಿ, ಇನ್ನೊಬ್ಬರಿಗೆ ನಾವು ದುಃಖ ಕೊಟ್ಟಿವಿ ಅಂದ್ರೆ ನಮ್ಮ ಬದುಕು ಹೆಂಗೆ ಸುಂದರ?
ಸಾಕು ಮೌನ, ಈ ಜನ್ಮ ಸಾಕು, ಈ ಬದುಕು ಸಾಕು, ನಾವು ಮುಕ್ತಿ ಕೊಡೋಂತ ಕೇಳ್ತಾರೆ. ಆಯ್ತು ಅಮ್ಮ, ನಾಳೆ ಸೋಮವಾರ ದಿವಸ, ಸೋಮವಾರ ದಿವಸ ನಿಮ್ಮಿಬ್ಬರಿಗೆ ಮುಕ್ತಿಯನ್ನ ಕೊಡ್ತೇನೆ ಅಂತ ಹೇಳ್ತಾರೆ. ಬರೀ ಮುಕ್ತಿ ಕೊಡೋದು ದೀಕ್ಷೆ ಮಾಡೋದಷ್ಟಲ್ಲ, ನಾವು ಸಾಯ್ಬೇಕಂತ ಕೇಳಿದ್ರು. ಆ ಕ್ಷಣಕ್ಕೆ ತಂದೆ ತಾಯಿ ಒಂದೇ ಸಲಕ್ಕೆ ನಾವು ಸಾಯ್ಬೇಕು, ಈ ಜನ್ಮ ಮುಗಿಸ್ಬೇಕು. ಆಯ್ತು ಅಮ್ಮ ಅಂತ ಹೇಳಿ ಸೋಮವಾರ ದಿವಸ ತಂದೆ ತಾಯಿ ಜಳಕ ಮಾಡಿಸ್ತಾನೆ ಮಗ. ಬದುಕಿರ್ತಕ್ಕಂಥ ತಂದೆ ತಾಯಿ ಸ್ನಾನವನ್ನ ಮಾಡಿಸ್ತಾನೆ. ಸ್ನಾನವನ್ನ ಮಾಡಿಸಿ ವಸ್ತ್ರಗಳನ್ನು ಉಡಿಸಿ ಸ್ವಲ್ಪ ಹಿಂದೆ ಹೋಗ್ಬಿಡ್ರಿ ನೀವು, ಪಾಪ ಅವ್ರಿಗೆ ಬಹಳ ಡಿಸ್ಟರ್ಬ್ ಆಗತ್ತೆ. ಅವ್ರು ಕೇಳ್ಬೇಕಂತ ಕ್ಯಾಶ್ ಬಹಳ ಏನು
ಸುಮ್ಮ
ಆಗ
ಅದು ನೀರ್
ಕೇಳಿದ mouneshwar, ಸೋಮವಾರ ದಿವಸ
ಇರ್ಬೇಕದು ಸಿಮೆಂಟ್.
ನಿಮಗೆ ಮುಕ್ತಿಯನ್ನ ಕೊಡ್ತೇನೆ ಅಂತ ಹೇಳಿ ಆ ತಂದೆ ತಾಯಿ ಎದುರು ಕೂಡಿಸ್ತಾರೆ.
ಕುಂತಾರಲ್ಲ ಕೊಡಿಕೆಂದ ನೋಡಿ.
ತಂದೆ ತಾಯಿ ಎದುರು ಕೂಡಿಸಿ ಕಿವಿಯೊಳಗ ಮಂತ್ರ ದೀಕ್ಷೆ ಮಾಡ್ತಾನ ಸಾಕ್ಷಾತ್ ಮಗ, ಮಗನ ರೂಪದಲ್ಲಿರ್ತಕ್ಕಂಥ ಶಿವ, ಮಗನ ರೂಪದಲ್ಲಿರ್ತಕ್ಕಂಥ ಗುರು, ಆ ಇಬ್ಬರು ತಂದೆ ತಾಯಿಗೆ ಕಿವಿಯೊಳಗ ಮಂತ್ರ ದೀಕ್ಷೆಯನ್ನು ಮಾಡ್ತಾರೆ.
ಹಿಂದಕ್ಕೆ ಸರಿ ಸೊಡಿ.
ಮಂತ್ರ ದೀಕ್ಷೆಯನ್ನು ಮಾಡಿ, ಅಮ್ಮ ನಿಮ್ಮಿಬ್ಬರಿಗೆ ಮುಕ್ತಿಯನ್ನು ಕೊಡ್ತಕ್ಕಂಥ ಸೌಭಾಗ್ಯ ನನ್ನದು, ತಂದೆ ತಾಯಿಗೆ ಮುಕ್ತಿಯನ್ನು ಕೊಡ್ತಕ್ಕಂಥ ಭಾಗ್ಯ ನನ್ನದು, ನೀವಿಬ್ಬರು ನಿಶ್ಚಿಂತೆಯಾಗಿ ಹೋಗಿ ಬರ್ರಿ, ಹೋಗಿ ಬರ್ರಿ ಅನ್ನೋ ಶಾಪುರಕ್ಕಲ್ಲ, ಹಂಪಸಾಗರಕ್ಕಲ್ಲ, ಹಡಗಲಿಗೆಲ್ಲ, ದಾವಣಗೆರೆಗೆಲ್ಲ, ಕೈಲಾಸಕ್ಕ ನಿಶ್ಚಿಂತೆಯಾಗಿ ನೀವು ಶಿವನ ಪಾದವನ್ನ ಸೇರಿದೆ ಅಂತ ಹೇಳಿದಂತ ಆ ಮಗನಿಂದ ಮುಕ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ತಂದೆ ತಾಯಿ ಇಬ್ಬರು ಜೀವವನ್ನು ಅಲ್ಲಿ ಬಿಡ್ತಾರೆ. ಮಗನ ಮುಂದೆ ಒಂದೇ ಸಲಕ್ಕೆ ಇಬ್ಬರು ಜೀವ ಹೋಯ್ತದೆ. ಇಬ್ಬರಿಗೆ ಮುಕ್ತಿ ಆಗ್ತದೆ, ಇಬ್ಬರು ಶವವಾಗಿ ಬಿಡ್ತಾರೆ, ಇಬ್ಬರು ಶವವಾಗಿ ಬಿಡ್ತಾರೆ. ಆಗ ಅವನ ಕಣ್ಣಾಗ ನೀರು ಬರಲಿಲ್ಲ. ತಂದೆ ತಾಯಿ ಕೈಲಾಸ ಸೇರಿದಂತ ಸಂತೋಷ ಆಗ್ತದೆ. ಆಗ mouneshwar ನ ತಾಯಿ ತಂದೆ ಇಬ್ಬರು ಜೀವವನ್ನು ಬಿಟ್ಟು ಶಿವ ಫಲವನ್ನ ಸೇರಿದರು ಅಂತಕ್ಕಂಥ ಮಾತು ಗೋನಾಳದಾಗ ಗೊತ್ತಾಗ್ತದೆ. ಎಲ್ಲರೂ ಬರ್ತಾರೆ, ಇಡೀ ಗ್ರಾಮ ಬಂದು ಸೇರ್ತದೆ. ಆದ್ರ ಪದ್ಧತಿ ಏನಂದ್ರೆ, ಈ ಸಂಸ್ಕಾರ ನಿಮ್ಮ ತಂದೆ ತಾಯಿ ಸಂಸ್ಕಾರ ಹೆಂಗ್ ಮಾಡ್ಬೇಕಂದ್ರೆ ನಮ್ಮ vishwakarma ಧರ್ಮದ ಪದ್ಧತಿ ಪ್ರಕಾರವಾಗಿ ದಹನ ಸಂಸ್ಕಾರ ಸುಡಬೇಕು.
ಆಮೇಲೆ ಮೊದಲನೇ ಸಲ ನಮ್ಮ ತಂದೆ ತಾಯಿ ಶವವನ್ನ ನಮ್ಮ vishwakarma ಜನಾಂಗದಲ್ಲೇ ಹೊತ್ಕೋಬೇಕು ಮೊದಲನೇ ಸಲ. ಅದು ಪದ್ಧತಿ ಅದು. ಆಯ್ತಪ್ಪ, ನೀ ಯಾರಿಗೆ ಕರ್ಕೊಂಡ್ ಬರ್ತೀವಿ ಕರ್ಕೊಂಬ ಅಂದ್ರು ಊರಾಗ ಮಂದಿ. ಮೌನೇಶ್ ಎಲ್ಲಾ ಕಡೆ ಹೋಗ್ತಾರೆ, ಸುತ್ತಮುತ್ತ ಗೋನಾರ ಸುತ್ತಮುತ್ತ ಊರುಗಳದಾವ, ಈಗಲೂ ಅದಾವೆಲ್ಲ. ಮಾಲ್ಗತ್ತಿ, ಕೆಂಬಾವಿ, ಚನ್ನೂರ, ಗೋಗಿ, ಬೈಚಿಮಟ್ಟಿ, ಬಾಜಿಮಟ್ಟಿ, ಒಂದೂರ್ಗ, ಚನ್ನೂರು, ಹೊಸಗೇರಿ, ಕೆಂಬಾವಿ, ಅಲ್ಲೆಲ್ಲ ಸುತ್ತಮುತ್ತ ಊರ ಹೆಸರು ನಿಮ್ಗೆ ಗೊತ್ತಾಗಲ್ಲ, ನಮ್ಗೆ ಗೊತ್ತಾಗಲ್ಲ. ಕಿರದಳ್ಳಿ, ಪರ್ಸನಳ್ಳಿ, ಸುರ್ಪುರ, ಅಲ್ಲೆಲ್ಲ ಸುತ್ತಮುತ್ತ ಊರುಗಳಿಗೆಲ್ಲ ಹೋದಂತ ನಮ್ಮ ತಾಯಿ ತಂದೆ ಸತ್ತಾರ. ದಯವಿಟ್ಟು ಶವವನ್ನು ಹೊತ್ತು ನನ್ನ ತಂದೆ ತಾಯಿಗೆ ದಹನ ಸಂಸ್ಕಾರ ಮಾಡಲಿಕ್ಕೆ ಬರ್ರಿ. ಆಯ್ತು, ಹೋಗಿ ಬರ್ತೀವಿ. ಮಧ್ಯಾಹ್ನ 9 ಗಂಟೆ, 10 ಗಂಟೆ, 11 ಆಯ್ತು, 12 ಆಯ್ತು, 1 ಆಯ್ತು, 2 ಆಯ್ತು, 3 ಆಯ್ತು, ಯಾರು ಬರ್ಲಿಲ್ಲ. ಏನು ಮೌನ, ನಿಮ್ಮ ಅಪ್ಪ ನಿಮ್ಮ ಅವನ ಒಯ್ಲಕ್ಕೆ ಯಾರು ಬರವಲ್ರು, ಮತ್ತೆ ಹೆಂಗ ಮಾಡೋಣ, ನಾವು ಹೊತ್ಕೊಳ್ಳೋಣ ಅಂತ ಕೇಳಿದ್ರಂತ. ಇಲ್ಲ ಇಲ್ಲ, ನಮ್ಮ ಧರ್ಮದಾಗ ನಮ್ಮವರೇ ಪಟ್ಟಿ ಹೋಗ್ಬೇಡ, ಅದು ಪದ್ಧತಿ. ಮತ್ತೊಮ್ಮೆ ಕರೆದಂತ ಮೌನೇಶ ಬರ್ತೀವಂದ್ರೆ ಯಾರು ಬರೋರು? ಇವು ಇರ್ತಾವ ನಮ್ಮಲ್ಲಿ ಗುಣಗಳು. ಯಾರು ಬರ್ಲಿಲ್ಲ, ಯಾರು ಬರ ಅಂದಾಜು ಕಾಣಲಿಲ್ಲ. ಮೌನೇಶ ಹೋಗಿ ಹೆಣದ ಮುಂದೆ ನಿಂತಂತ, ಅಪ್ಪ ಅಮ್ಮ, ಎಂತ ಕ್ರಿಮಿಗಳು ನೀವು, ಎಂತ ಪಾಪಿಷ್ಠರು ನೀವು, ಸತ್ತ ಹೆಣ ಒಯ್ಲಕ್ಕೂ ಬರೋಲ್ರಪ್ಪ ನಿಮ್ಗ. ಹೆಣಕ್ಕೆ ಮಾತಾಡಿಸ್ತಾನ, ಏನಮ್ಮ ಅಪ್ಪ ಏನ್ ಕೆಲಸ? ಅವ್ರ ಹೆಣಗಳು ಬಿದ್ದಾವ, ನಿಮ್ ಹೆಣಗಳು ಯಾರು ಒಯ್ಲಾಕ ಬರವಲ್ರು, ಏನ್ ಪಾಪ ಮಾಡಿರಿ ನೀವು? ಪಾಪ ಮಾಡ್ಯಾರಲ್ಲ, ಕೈಲಾಸದಾಗ ಶಿವನಿಗೆ ಬೈದಾರ, ಹೆಂಗ ಮಾಡೋ ಅಂತ ಎಲ್ಲರೂ ವಿಚಾರ ಮಾಡಿದ್ರಂತ. ಅವಾಗ ಹೆಣಗಳಿಗೆ ಹೇಳಿದ್ರಂತ, ಅಪ್ಪ ಅಮ್ಮ, ನಿಜವಾಗಿ ನಾನು ನಿಮ್ಮ ಮಗನಾಗಿದ್ದರೆ, ನಿಜವಾಗಿ ನಾನು ನಿಮ್ಮ ಮಗನಾಗಿದ್ದರೆ, ನಾನು vishwakarma ನಾಗಿದ್ದರೆ, ನಿಮಗೆ ನಿಜವಾಗಿ ಕೈಲಾಸ ಬೇಕಾಗಿದ್ದರೆ ಬದುಕಿದಂತ ನೀವು, ಸತ್ತಂತ ನೀವು ಎದ್ದು ಬದುಕಿ ನೀವೇ ಸ್ಮಶಾನಕ್ಕೆ ಹೋಗಿ ಸಾಯಿರಮ್ಮ. ಸತ್ತಂತ ನೀವು ನೀವೇ ಎದ್ದು ನಿಂದಿರ್ರಿ. ಹಿಂಗೆ ಇರ್ಬೇಕು ನೋಡ್ರಪ್ಪ, ಎಲ್ಲರ ಮನೆಯಾಗ ಮಾರ್ಯ ದೇವರಿಗೆ ಬಿಡ್ಕೋಬೇಕು. ಏನಪ್ಪ ಅಂದ್ರೆ ಹೇಳ್ಬೇಕು ಸತ್ತು, ಮತ್ತೊಂದು ಯಾವ ಬದುಕಬೇಕು, ಒಂದು ಕಪ್ ಚಾ ಕೊಟ್ಟ ಕೇಳ್ರು.
ಈ ಚೀಲ ಇಲ್ಲೇ ಸಿಗಿಂದ.
ಎಷ್ಟು ಮಜಾ ಅದ. ಹೇಳ್ರಿ, ಎದ್ದು ಸ್ಮಶಾನಕ್ಕೆ ಹೋಗಿ ನೀವು ಬೀಳ್ರಿ, ನಾನು ನಿಮ್ಮ ದೇಹಕ್ಕೆ ಬೆಂಕಿ ಹಚ್ಚಿ. ಆ ಕ್ಷಣಕ್ಕ ಅವರಿಬ್ಬರು ತಲೆಯನ್ನು ಮುಟ್ಟಿದಂತ ಸತ್ತಂತ ತಂದೆ ತಾಯಿ ಜೀವಂತವಾಗಿ ಸ್ಮಶಾನಕ್ಕೆ ನಡ್ಕೊಂತ ಹೋದ್ರಂತ. ಹೋಗಿ ಅಲ್ಲಿ ಕಟ್ಟಿಗೆ ಮೇಲೆ ಮಲಗಿದ್ರಂತ. ಅಲ್ಲಿ ಅವರಿಬ್ಬರಿಗೆ ಬೆಂಕಿ ಹಚ್ಚಿ ಸಂಸ್ಕಾರವನ್ನು ಕೊಡ್ತಾನ ಮೌನೇಶ್.
ದಯವಿಟ್ಟು ನಾನು ಒಂದು ಮಾತು ಹೇಳ್ತೀನಿ, ಮದುವೆ ಮನೆಯಲ್ಲಿ ಹೋಗಿ ಉಂಡು ನಕ್ಕು ಬರುವುದಕ್ಕಿಂತ ಸತ್ತ ಮನೆಗೆ ಹೋಗಿ ಅತ್ತು ಬನ್ನಿ. ದೇವರಾಗ್ತಾರೆ, ದೇವರಾಗ್ತಾರೆ. ಮದುವೆ ಮನೆಯಾಗ ಊಟ ಮಾಡಕ್ ಬಹಳ ಮಂದಿ ಹೋಗ್ತಾರೆ. ಮದುವೆ ಮನೆಗೆ ಹೋಗಿ ಉಂಡು ಅದು ಹೋಗೋದು ಬಿಡೋದು ಅನ್ನಂಗಿಲ್ಲ, ಅದು ಹೋಗಿ ಮದುವೆ ಮನೆಗೆ ಹೋಗಿ ಉಂಡು ನಕ್ಕು ಬರೋದಕ್ಕಿಂತ ಸತ್ತ ಮನೆಗೆ ಹೋಗಿ ಒಂದಿಷ್ಟು ಕಣ್ಣಾಗ ನೀರು ಹಾಕಿ ಬರ್ರಿ, ಧೈರ್ಯ ಹೇಳಿ ಬರ್ರಿ ಅವರಿಗೆ, ಅಂಜಬೇಡ್ರಿ, ನಾನಿದ್ದೀನಿ. ಸತ್ತಂತವರಿಗೆ ಬೇಕಾಗಿರ್ತಕ್ಕಂಥದ್ದು ಎರಡು ಮಾತು ಮಾತಾಡ್ಸ್ಲಕ್ ಹೋತಾರಲ್ಲ ಸತ್ತಾಗ, ನಾ ಹೀಗೆ ಅಂತ ಹೇಳಕ್. ಬಹಳ ದೊಡ್ಡ ಕತಿ. ನಾ ಬಹಳ ಎರಡು ಪವಾಡ ಒಂದೇ ದಿವಸ, ಒಂದೊಂದು ಪವಾಡಗಳು ಒಂದೊಂದು ದಿವಸ ಹೇಳಿ ನಾನು 27 ದಿವಸ ಪುರಾಣ ಹೇಳಿ ಸಿಂಧಿಗೆ ಒಳಗೆ. ಇದು ಈ 4 ದಿವಸದಾಗ ಯಾವ್ದು ಹೇಳೋದು, ಈ ಎಲ್ಲ ಕೂಡ 4-5 ಪವಾಡ ಆಗ್ಯಾವ. ಅದ್ರಾಗ ನಮ್ಮ ವಿಶೇಷವಾಗಿ ಕಾಳಸ್ತೇಂದ್ರ ನನ್ನ ಹೆಸರು ಅದೇ, ಅವ್ರು ನನ್ನ ಕಾಳಸ್ತೇಂದ್ರ ಸ್ವಾಮಿ, ಅವ್ರಿಗೆ ನಾ ಕಾಳಸ್ತೇಂದ್ರ ಸ್ವಾಮಿ, 2 in 1. ಅದಕ್ಕೆ ಬಹಳ ಖುಷಿ ಆಯ್ತು ನನಗೆ ಅವ್ರು ಬಂದದ್ದು. ನಿಜವಾಗಿ ಕೂಡ ನನ್ನ ಬಗ್ಗೆ ಬಹಳ ಅಭಿಮಾನ, ನನ್ನ ಬಗ್ಗೆ ಬಹಳ ಪ್ರೀತಿ. ಅವರು ಬಹಳ ಸಲ ನನಗೆ ಅಂತಿರ್ತಾರ, ನೀವು ನಮ್ಮ ಸಮಾಜಕ್ಕೆ ಒಂದು ಹೆಮ್ಮೆ ನೋಡ್ರಿ ಅಂತ ಅಂತಿರ್ತಾರೆ. ನಮ್ಮ ಸಮಾಜಕ್ಕೆ ನೀವು ಕಳಸೆಟ್ಟ ನೀವು ಬಹಳ ಪ್ರೀತಿಯಿಂದ ಮಾತಾಡ್ತಿರ್ತಾರ. ಅಜ್ಜವ್ರು ಬಂದದ್ದು ನನಗೆ ಬಹಳ ಖುಷಿ ಆಗಿದೆ. ಜೊತೆಗೆ ನಮ್ಮ ಸೂರ್ಯನಾರಾಯಣ ಅಜ್ಜವರು 3-4 ದಿವಸ ಮುಂದೆ ಇಲ್ಲೇ ಅದಾರ, ಕಾರ್ಯಕ್ರಮ ನಡೆಸಿಕೊಡಕತ್ತಾರ, ಬಹಳ ಸಂತೋಷ ಆಗ್ತದ. ನಾಳೆ ನಾ ಇರಲ್ಲ, ಗಾಬರಿ ಆಗ್ಬಿಟ್ಟು ಇರಲ್ಲ ಅಂದ್ರೆ ಇಲ್ಲಿರಲ್ಲ, ಅಲ್ಲೇ ಶಾಪುರದಾಗ ಇರ್ತೀನಿ. ಮತ್ತೆ ಬೇರೆ ಬೇರೆ ತಿಳ್ಕೊಬೇಡ್ರಿ, ಶಾಪುರದಾಗ ಇಲ್ಲಿರಲ್ಲ. ನಾಳೆ ಮಧ್ಯಾಹ್ನ 1 ಗಂಟೆ 2 ಗಂಟೆಗೆ ನಾನು ಹೋಗ್ಬೇಕಾಗ್ಯದ. ಶಾಪುರಕ್ಕೆ ಹೋಗಿ ಮತ್ತೆ ಇಲ್ಲೊಂದು ಕಾರ್ಯಕ್ರಮ ಮುಗಿಸ್ಕೊಂಡು ಚಾಮರಾಜನಗರಕ್ಕೆ ಬರ್ಬೇಕಾಗ್ಯದ. ಹದಿಮೂರು ಚಾಮರಾಜನಗರದಲ್ಲಿ ಕೊಳ್ಳೇಗಾಲದಲ್ಲಿ ಸಿದ್ದಪ್ಪಾಜಿ ಮಠದಲ್ಲಿ ಒಂದು ಕಾರ್ಯಕ್ರಮ ಇರೋದ್ರಿಂದ ಇದು ಕೊನೆಯ ದಿವಸ. ಇನ್ನೊಂದು 2-3 ಪವಾಡಗಳನ್ನ, ಮುಖ್ಯ ಮುಖ್ಯ ಪವಾಡ ಹೇಳ್ಬೇಕಾಗಿತ್ತು. ಒಂದು ಲಿಂಗಿನ ಬಂಡಿ ಪವಾಡ, ಒಂದು ಬಿಜಾಪುರ ಪವಾಡ, ಅವೆರಡು ಹೇಳ್ಬೇಕಾಗ್ತದ. ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿದ್ರೆ ಇವತ್ತಿನ ಏನೇನು ಕಾರ್ಯಕ್ರಮ ಇಲ್ಲ ಸರ್ ಬರ್ತಾರೆ, ಸನ್ಮಾನ ಕಾರ್ಯಕ್ರಮ. ಸಮಯ ಇನ್ನ 8 ಗಂಟೆ ಆಗಿದೆ, ಏನ್ ಚಿಂತಿಲ್ಲ. ಇನ್ನು ಹೋಳಿಗೆ ಇನ್ನ ರುಬ್ಲಕತ್ತಾರ ಹೋಗೋಣ, ಅದಿನ್ನ 3 ತಾಸು ಬೇಕಾದ್ರೆ ಫೋನ್ ಬಂದು. ಅದಕ್ಕೆ ದಯವಿಟ್ಟು ಎಲ್ಲರೂ ಸಹಕಾರ ಮಾಡ್ರಿ ಅಂತಕ್ಕಂಥ.